ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಮುಳಥಳ್ಳಿ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಚಾರ ಸಭೆ ನಿನ್ನೆ ನಡೆಯಿತು. ಈ ವೇಳೆ ಶಾಸಕ ಶ್ರೀನಿವಾಸ ಮಾನೆ, ಕಾಂಗ್ರೆಸ್ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜು ಗೊರಣ್ಣನವರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಿಜವಾಗ್ಲೂ ಜನರ ಹಿಂದ್ಗಡೆ ನಮ್ಮ ಹಿರಿಯರು ಕೂತಿದ್ದಾರೆ, ಸಂಬಳ ತಗೊಂಡು ಕೆಲಸ ಮಾಡ್ತಕ್ಕಂಥದ್ದು ನಮಗೆ ನಮ್ಮ ಕುಟುಂಬಕ್ಕೆ. ಬಿಜೆಪಿಗೆ
ಶಾಸಕ ಶ್ರೀನಿವಾಸ ಮಾನೆ ಬಿಜೆಪಿಗಿಂತ ಹೆಚ್ಚಿನ ಮತಗಳನ್ನು ಗಳಿಸುವ ಮೂಲಕ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬರಲಿದೆ ಎಂದು ಅಭಿಪ್ರಾಯಪಟ್ಟರು.
ಸಿಕ್ಕಾಗ ಹಾವೇರಿ ಜಿಲ್ಲೆ ಆಗಲಿ ಗದಗ ಜಿಲ್ಲೆಗೆ ಯಾವುದೇ ವಿಶೇಷ ಪ್ರಾತಿನಿಧ್ಯ ಇಲ್ಲದೆ, ವಿಶೇಷ ಯೋಜನೆ ಇಲ್ಲದೆ, ಅಥವಾ ಏನಾದರೂ ಒಂದು ಮೂಲಭೂತ ಸೌಕರ್ಯದಲ್ಲಿ ಬದಲಾವಣೆ ಕಾಣ್ತಕ್ಕಂಥದ್ದು ನಮ್ಮ ಜಿಲ್ಲೆ ಕಂಡಿಲ್ಲ ಅಂತಕ್ಕಂಥದ್ದು ಪ್ರತಿಯೊಬ್ಬರಲ್ಲೂ ಆ ಮನಸ್ಸಲ್ಲಿ ಇದೆ. ಹಾಗಾಗಿ ಅವರಿಗೆ ಕಷ್ಟ ಆಗ್ತಾ ಇದೆ.
ನಿಜವಾಗ್ಲೂ ತಮಗೆಲ್ಲ ಏನ್ ಇದೆಲ್ಲ ಅನಿಸ್ತಿದೆಯಲ್ಲ, ದೊಡ್ಡ ಆಶೀರ್ವಾದ ಜನರ, ಸಾಮಾನ್ಯ ಜನರಿಂದ ಹಿಡಿದು ಎಲ್ಲ ನಾಯಕರ ದೊಡ್ಡ ಆಶೀರ್ವಾದ ನನಗೆ ಸಿಗ್ತಾ ಇದೆ ಅಲ್ಲ, ಇದು ಆನೆ ಬಲ ಬಂದಂಗಾಯ್ತು ನಿಜವಾಗ್ಲೂ.
ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ ಜನರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಗುತ್ತಿದ್ದು ಗೆಲ್ಲುವ ವಿಶ್ವಾಸವಿದೆ ಎಂದು ಹೇಳಿದರು.
ಯಾಕಂದ್ರೆ ಎಲ್ಲ ನಮ್ಮ ಶಾಸಕರೆಲ್ಲರೂ ಆ ರೀತಿಯಾಗಿ ಜನರಿಗೆ ಸ್ಪಂದಿಸಿ ಕೆಲಸ ಮಾಡ್ತಿದ್ದನ್ನ ಇದಕ್ಕಿಂತ ಮೊದಲು ನಾ ಯಾವಾಗ ವಿಚಾರ ಮಾಡಿದ್ನಲ್ಲ, ಅವಾಗ ಹೋದಾಗೆಲ್ಲ ನೋಡ್ತಿದ್ನಲ್ಲ, ಜನರ ಸ್ಪಂದನೆ ಇದ್ದೇ ಇರ್ತಿತ್ತು. ಅದು ಇನ್ನೂ ಇಮ್ಮಡಿ ಆಗಿದೆ.